ಇವತ್ತು ನಾನು ಮೊಳಕೆ ಕಟ್ಟಿದ ಕಾಳು ಯಾವ ರೀತಿ ಪಲ್ಯ ಮಾಡ್ಬೋದು ನಮ್ಮ ಉತ್ತರ ಕನ್ನಡ ಸ್ಟೈಲ್ ರೀತಿಯಲ್ಲಿ ಅಂತ ತೋರಿಸ್ತೀನಿ. ಸೊ ಯಾವ ರೀತಿ ಚೆನ್ನಾಗಿ ಮೊಳಕೆ ಕಾಳು ಮೊಳಕೆ ಹೊಡಿದೆ ನೋಡ್ಬೋದು. ಮಡಕೆ ಕಾಳಿದು ಮತ್ತು ಅದರಲ್ಲಿ ನಾನು ಕಡಲೆ ಬೀಜ ಮತ್ತು ಕಡಲೆ ಕಾಳು ಹಾಕಿದ್ದೀನಿ. ಸೊ ಅದೆಷ್ಟು ಚೆನ್ನಾಗಿ ಮೊಳಕೆ ಹೊಡೆದಿದೆ ನೋಡ್ಬೋದು ಗೈಸ್, ಎಷ್ಟು ಉದ್ದುದ್ದ. ಸೊ ಇದನ್ನ ಒಂದು ರಾತ್ರಿ ಒಂದು ಹಗಲು ಇಡಬೇಕು, ಅಂದರೆ ಈ ರೀತಿ ಚೆನ್ನಾಗಿ ಮೊಳಕೆ ಹೊಡೆಯುತ್ತೆ. ಅಂದರೆ ನಾವು ಹಿಂದಿನ ದಿನ ಪೂರ್ತಿ ಫುಲ್ ಡೇ ನೆನೆ ಇಟ್ಟು, ಸೊ ಅವತ್ತು ರಾತ್ರಿ ಮತ್ತು ಅವತ್ತು ಫುಲ್ ಡೇ ಇಟ್ಟು ಸಾಯಂಕಾಲ ಅಥವಾ ಮರುದಿನ ಮುಂಜಾನೆ ಮಾಡಿದರೆ ಇಷ್ಟು ದೊಡ್ಡ ಮೊಳಕೆ ಬಂದಿರುತ್ತೆ ನೋಡ್ಬೋದು. ಇದು ದೇಹಕ್ಕೂ ಕೂಡ ತುಂಬ ಒಳ್ಳೆಯದು, ಆಮೇಲೆ ತುಂಬ ಪ್ರೋಟೀನ್ ಕೂಡ ಇರುತ್ತೆ ಇದರಲ್ಲಿ. ಸೊ ಈ ರೀತಿಯಾಗಿ ನಮ್ಮ ಮನೆಯಲ್ಲಿ ನಾವೇ ಮೊಳಕೆ ಹೊಡೆಸ್ಬೋದು. ಎಷ್ಟು ಚೆನ್ನಾಗಿ ಫ್ರೆಶ್ ಆಗಿ ಕಾಣಿಸುತ್ತಲ್ವ. ಸೊ ಇದನ್ನು ನಾವು ಯಾವ ರೀತಿ ಪಲ್ಯ ಮಾಡ್ಬೋದು ಅಂತ ನೋಡೋಣ ಬನ್ನಿ ಗೈಸ್.
Empty hearts and
so ಸ್ವಲ್ಪ ಎಣ್ಣೆ ಹಾಕೋಬೇಕು, ಆಮೇಲೆ ಸ್ವಲ್ಪ ಸಾಸಿವೆ ಅಥವಾ ಜೀರಿಗೆ ಎರಡು ಇದ್ದರೆ ಎರಡು ಹಾಕೋಬೇಕು. ಆಮೇಲೆ ನಾನು ಸ್ವಲ್ಪ ಈರುಳ್ಳಿ ಮತ್ತು ಟೊಮೆಟೊ ಅಷ್ಟೇ ಹಾಕ್ಕೊಂಡಿದ್ದೀನಿ. ಸೊ ಇದನ್ನ ಚೆನ್ನಾಗಿ ನಾವು ಫ್ರೈ ಮಾಡ್ಕೋಬೇಕಾಗುತ್ತೆ. ಸೊ ಈ ರೀತಿ ಚೆನ್ನಾಗಿ ಫ್ರೈ ಮಾಡಿಕೊಂಡು ಆಮೇಲೆ ಈ ಪಲ್ಯಕ್ಕೆ ನಾವು ಸೊ ನೀರು ಸ್ವಲ್ಪ ಕೂಡ ಹಾಕಬಾರ್ದು. ಸೊ ಎಣ್ಣೆಯಲ್ಲೇ ಮಾಡ್ಕೋಬೇಕು, ಅಂದರೆ ಚೆನ್ನಾಗಿ ಬರುತ್ತೆ. ಸೊ ಆಮೇಲೆ ತುಂಬ ಕೂಡ ಬೇಯಿಸಬಾರ್ದು, ಅಂದರೆ ಮೊಳಕೆ ಒಡೆದಿರುತ್ತಲ್ವ, ಸೊ ಅದೆಲ್ಲ ಒಂಥರ ಮೆತ್ತಗಾಗಿಬಿಡುತ್ತೆ. ಒಂಚೂರು ಅಷ್ಟೇ ಬೇಯಿಸ್ಬೇಕು. ಇದಕ್ಕೆ ನಾನು ಅರ್ಶಿನ ಪುಡಿ ಹಾಕ್ತಾಯಿದ್ದೀನಿ. ಸೊ ನಂತರ ಇದಕ್ಕೆ ನಾನು ಸ್ವಲ್ಪ ಖಾರದ ಪುಡಿ ಹಾಕ್ತೀನಿ, ಅಚ್ಚ ಖಾರದ ಪುಡಿ. ಸೊ ನಾವು ನಮ್ಮ ಸೈಡ್ ಉತ್ತರ ಕನ್ನಡ ಸ್ಟೈಲು ಪಲ್ಯಕ್ಕೆಲ್ಲ ಗುರೇಲ್ ಪುಡಿ ಅಂತ ಇರುತ್ತೆ. ಸೊ ಆ ಗುರೇಲ್ ಪುಡಿ ಮಾಡ್ಕೊಂಡಿರ್ತೀವಿ ಫಸ್ಟಿಗೆ. ಸೊ ಆ ಗುರೇಲ್ ಪುಡಿ ಹಾಕ್ತಾಯಿದ್ದೀನಿ. ಸೊ ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಸೊ ಇಷ್ಟು ಹಾಕಿಬಿಟ್ಟು ನಾವು ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಸೊ ಇದನ್ನು ನೀಟಾಗಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಒಂದು ಐದು ನಿಮಿಷ ಎಣ್ಣೆಯಲ್ಲಿ ಫ್ರೈ ಆಗಕ್ಕೆ ಬಿಡಬೇಕು. ಸೊ ಬಿಟ್ಟಾದ ಸೊ ಇದಕ್ಕೆ ನಾವು ಮೊಳಕೆ ಒಡೆಸಿದ ಕಾಳನ್ನು ಹಾಕಿ ಸಣ್ಣ ಉರಿ ಇಟ್ಬಿಟ್ಟು ನಾವು ಇದಕ್ಕೆ ಮಿಕ್ಸ್ ಮಾಡಬೇಕಾಗುತ್ತೆ. ಸೊ ಈ ರೀತಿ ಮಿಕ್ಸ್ ಮಾಡಿ ಸ್ವಲ್ಪ ನಾವು ಅದಕ್ಕೆ ಸಣ್ಣ ಉರಿಯಲ್ಲಿ ಇಟ್ಟು ನಾವು ಮುಚ್ಚಳ ಮುಚ್ಚಿ ಬಿಟ್ಬಿಡ್ಬೇಕು. ಸೊ ಬಂದ್ ಮಾಡಿಬಿಡ್ಬೇಕು ಗ್ಯಾಸ್. ಅದೇ ಚೆನ್ನಾಗಿ ಸ್ವಲ್ಪ ಹಬೆಯಲ್ಲಿ ಉಮ್ಗೊಳ್ಳುತ್ತೆ. ಸೊ ಈ ರೀತಿಯಾಗಿ ನಾವು ಮೊಳಕೆ ಕಾಳು ಪಲ್ಯ ಮಾಡ್ತೀವಿ. ಸೊ ಈ ಇದು ಮೊಳಕೆ ಕಾಳು ನಿಮ್ಮ ಚಪಾತಿಯಲ್ಲಿ ಕೂಡ ಬರುತ್ತೆ, ಆಮೇಲೆ ದೋಸೆ ಕೂಡ ಬರುತ್ತೆ, ರೊಟ್ಟಿಯಲ್ಲಿ ಕೂಡ ಚೆನ್ನಾಗಾಗುತ್ತೆ. ಸೊ ಬಿಸಿ ಬಿಸಿ ಚಪಾತಿ ಮತ್ತು ಮೊಳಕೆ ಕಾಳು ಪಲ್ಯ ತಿನ್ನೋಕೆ ಎಷ್ಟು ರುಚಿಯಾಗಿರುತ್ತಲ್ವ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಮತ್ತು ಲೈಕ್ ಮಾಡಿ ಗೈಸ್. Thanks for watching.